ತಾಲೂಕು ಆಡಳಿತ KARKALA ವತಿಯಿಂದ ಹಕ್ಕುಪತ್ರ ಹಾಗೂ ವಿವಿಧ ಸವಲತ್ತುಗಳ ವಿತರಣೆ ಶಾಸಕ ಸುನಿಲ್ ಕುಮಾರ್ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯತ್ KARKALAದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ನರಸಪ್ಪ, ಪುರಸಭಾ ಮುಖ್ಯಾಧಿಕಾರಿ ರೂಪಾ ಟಿ ಶೆಟ್ಟಿ, ತಾಲೂಕ್ ಪಂಚಾಯತ್ ಇಒ ಗುರುಶಾಂತಪ್ಪ ಹಾಗೂ ಅಧಿಕಾರಿ ವರ್ಗದವರು ಮತ್ತು ಫಲಾನುಭವಿಗಳು ಉಪಸ್ಥಿತರಿದ್ದರು.
94 ಸಿ ಮತ್ತು 94 ಸಿಸಿ ಅಡಿಯಲ್ಲಿ ಸುಮಾರು 74 ಜನರಿಗೆ ಇವತ್ತು ಹಕ್ಕುಪತ್ರಗಳನ್ನು ವಿತರಣೆ ನಡೀತಾ ಇದೆ. ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ಕೊಡಮಾಡಲ್ಪಡುವಂತಹ ಸವಲತ್ತುಗಳ ವಿತರಣೆಯು ಕೂಡ ಇದರ ಜೊತೆಯಲ್ಲಿ ಇವತ್ತು ನಡೀತಾ ಇದೆ. ನಿಮ್ಮೆಲ್ಲರ ಗಮನಕ್ಕೆ ಗೊತ್ತಿದೆ, 94 ಸಿ ಮತ್ತು 94 ಸಿಸಿಯ ಪ್ರಕಾರ ಹಕ್ಕುಪತ್ರಗಳನ್ನು ಕೊಡ್ತಾ ಇರುವಂಥದ್ದು ಇದು ಮೊದಲನೇ ಬಾರಿ ಏನಲ್ಲ. ನಾವು ಈ ರೀತಿಯಾದಂತಹ ಒಂದು ಹತ್ತಾರು ಕಾರ್ಯಕ್ರಮಗಳು ಹೆಬ್ರಿ ಮತ್ತು KARKALAದಲ್ಲಿ ನಿರಂತರವಾಗಿ ಕಳೆದ 2 ವರ್ಷಗಳಿಂದ ನಡೀತಾನೆ ಬಂದಿದೆ. ಹಂತ ಹಂತವಾಗಿ ಕಂದಾಯ ಇಲಾಖೆ ಅಧಿಕಾರಿಗಳು ಇದನ್ನು ತಯಾರಿ ಮಾಡಿದ ನಂತರ ಹಂತ ಹಂತವಾಗಿ ಇದನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಕೊಡ್ತಾನೆ ಬಂದಿದ್ದೇವೆ. ಒಟ್ಟು ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಜಾಗಗಳಲ್ಲಿ ಮನೆ ಕಟ್ಟಿ ಕುಳಿತಂತವ್ರ ಸಂಖ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಎಷ್ಟೋ ವರ್ಷಗಳಿಂದ ಮನೆ ಕಟ್ಟಿ ಕುಳಿತಂತವ್ರು ತುಂಬಾ ಜನ ಇದ್ದಾರೆ. ಅವರು ಮನೆ ಕಟ್ಟಿ ಕುಳಿತುಕೊಂಡಿದ್ದಾರೆ, ಹಕ್ಕುಪತ್ರ ಸಿಕ್ಕಿಲ್ಲ ಅನ್ನುವಂಥ ಭಾವನೆಗಳು ತುಂಬಾ ಸರಿ ಜನರ ಮನಸ್ಸಿನಲ್ಲಿ ಇತ್ತು. ನಾವು ಬೇರೆ ಬೇರೆ ಯಾವುದಾದ್ರೂ ಕಾರ್ಯಕ್ರಮಗಳಿಗೆ, ಚುನಾವಣೆಗಳಿಗೆ ಹೋದಂಥ ಸಂದರ್ಭದಲ್ಲಿ, ಜನಸಂಪರ್ಕದ ಸಭೆಗಳಲ್ಲಿ, ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಾವು ಗ್ರಾಮೀಣ ಪ್ರದೇಶಗಳಿಗೆ ಹೋದಾಗ ಜನ ಬಹಳ ಬೇಸರದಿಂದ, ದುಃಖದಿಂದ ಎನ್ನ ಒಂಜಿ ಹಕ್ಕುಪತ್ರ ಆತಿಜಿ, ಎನ್ನ ಏಪ ಹಕ್ಕುಪತ್ರ ಆಪುಡು, ಯಾನ 10 ವರ್ಷ ಅಣಕುಲ್ಲುದು, 15 ವರ್ಷ ಅಣಕುಲ್ಲುದು ಅಂತ ಹೇಳಿ ತುಂಬಾ ಜನ ನಮ್ಮ ಹತ್ರ ಪದೇ ಪದೇ ಮನವಿಗಳನ್ನ ಕೊಡ್ತಾ ಇದ್ರು. ಆ 94 ಸಿ ಮತ್ತು 94 ಸಿಸಿಯ ಪ್ರಕಾರ ಯಾರು ಸರ್ಕಾರಿ ಜಾಗಗಳಲ್ಲಿ ಮನೆ ಕಟ್ಕೊಳ್ತಿದ್ದಾರೆ ಅಂಥವರಿಗೆ ಹಕ್ಕುಪತ್ರಗಳನ್ನ ಕೊಡಬೇಕು ಅನ್ನುವಂಥ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ ನಂತರ ಮೊದಲ ಅಡೆತಡೆ ಇದ್ದಿದ್ದು ಡೀಮ್ಡ್ ಫಾರೆಸ್ಟಿನ ಸಮಸ್ಯೆ. ದೊಡ್ಡ ಪ್ರಮಾಣದಲ್ಲಿ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆ ಇತ್ತು. ಆ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ಆಗದೆ ಯಾರಿಗೂ ಕೂಡ ಹಕ್ಕುಪತ್ರಗಳನ್ನ ಕೊಡ್ಲಿಕ್ಕೆ ಆಗಿರ್ಲಿಲ್ಲ ನಮ್ಮ ಹತ್ರ. ಆದ್ರೆ 2 ವರ್ಷದ ಹಿಂದೆ ಸರ್ಕಾರ ಇದನ್ನ ನಿಲುವು ತೆಗೆದುಕೊಂಡಾಗ ನಾನು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮಂತ್ರಿಮಂಡಲದಲ್ಲಿ ಚರ್ಚೆ ಮಾಡಿ ಡೀಮ್ಡ್ ಫಾರೆಸ್ಟಿನ ಸಮಸ್ಯೆಯನ್ನ ಪರಿಹಾರ ಮಾಡಿದ ನಂತರ ತುಂಬಾ ಜನರಿಗೆ ಹಕ್ಕುಪತ್ರಗಳನ್ನ ಕೊಡುವಂತ ಒಂದು ಅವಕಾಶ ನಮಗೆ ಸಿಕ್ಕಿತ್ತು. 2 ವರ್ಷಗಳಿಂದ ನಿರಂತರವಾಗಿ ಇದನ್ನ ನಾವು ಕೊಡ್ತಾನೆ ಬಂದಿದ್ವಿ. ಈಗ ಅದನ್ನು ಮುಂದುವರಿಸಿ ಇವತ್ತು ಇನ್ನೊಂದಿಷ್ಟು 74 ಜನರಿಗೆ ಇವತ್ತು ಕೊಡ್ತಾ ಇದೆ. ಅಲ್ಲಿಗೆ ನಮಗೆ ಸಮಾಧಾನ ಇದೆ. ಯಾರು 20 ವರ್ಷಗಳಿಂದ 30 ವರ್ಷಗಳಿಂದ ಮನೆ ಕಟ್ಟಿಕೊಳ್ತಿದ್ದಾರೆ, ನನಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು, ಅಂಥವ್ರು ಎಲ್ಲರಿಗೂ ಕೂಡ ಇವತ್ತು ಹಕ್ಕುಪತ್ರಗಳನ್ನು ಕೊಡ್ತಾ ಇದೆ. ನಾನು ಎಲ್ಲ ಸಭೆಗಳಲ್ಲೂ ಕೂಡ ವಿನಂತಿ ಮಾಡ್ತೇನೆ, ಏನು ಅಂತ ಕೇಳಿದ್ರೆ, ಇನಿ ಹಕ್ಕುಪತ್ರ ದೆತೊನ್ಯಕಲೆ ಒಂಜಿ ಖುಷಿತ ಭಾವನೆ ಒಂದು ಎಂಕಲ್ ಯಥಾ ವರ್ಷ ಇತ್ತ ಎಂಕಲೆಗಿನಿ ಹಕ್ಕುಪತ್ರ ತಿಕ್ಕಣ ಅಂದು ಇನಿ ಮುಟ್ಟ ನಿಕ್ಕಲು ಸರ್ಕಾರಿ ಜಾಗಡೆ ಇಲ್ಲಿ ಕಟ್ಟದ ಕುಲ್ದಿನಕಲೆ ಇನಿ ಹಕ್ಕುಪತ್ರ ದೆತ್ತೊಂದು ಪೋಯಿ ಹಿಡಿದ ಪಕ್ಕ ಆ ಜಾಗದ ಮಾಲೀಕರಾಯರು ಇನ್ನಿಡಿದ ಪಕ್ಕ ನಿಕ್ಕಲೆ ಇದ ಮುಟ್ಟ ಜಾಗದ ಮಾಲೀಕರು ನಿಕ್ಕಲತ್ತೆ ಇದ ಮುಟ್ಟ ಸರ್ಕಾರಿ ಜಾಗವು ಇನ್ನಿಡಿದ ಪಕ್ಕ ಸರ್ಕಾರದ ಜಾಗ ಪೋದು ನಿಕ್ಕಲ್ ಮಾಲೀಕರಾಯರು. ಎಂಕ್ಲೆ ಒಂಜಿ ಹಳ್ಳಿ ಒಂಜಿ ಕಿಂಜ ಅಭ್ಯಾಸ ಉಂಡು ಇಂಚಿನ ಅಂದ್ಕೇಂಡ ನೇಪಲ ಬನ್ರಂಡ ದಾದ ಅಭ್ಯಾಸ ಅಂದ್ಕೇಂಡ ಇನ್ನು ಹಕ್ಕುಪತ್ರ ಎಂಕ್ಲು ಖುಷಿಟ್ ಪತಂ ಪೋಪ ಎತೋ ಕೊಡಿ ಎಂಕ್ಲ ಹಕ್ಕುಪತ್ರ ಕೊರ್ನಾಗ ಕಣ್ಣೀರು ಪಾಡ್ದು ಖುಷಿಟ್ ಕಣ್ಣೀರು ಪಾಡ್ದು ತಂಪೋತ್ ನಕ್ಲೋಲೇರು ಏತು ವರ್ಷ ಅಣ್ಣ ಮಗ ಎಂಕಲ್ ಒಂದು ಇಲ್ಲು ಕಟ್ಟದು ಎಂಕ್ಲೆ ಹಕ್ಕುಪತ್ರ ಇತ್ತೀಜಿ ಅನ್ಪಂಡು ಎತೋ ಜನ ಒಂಜಿ ಭಾವ ಖುಷಿ ಇಟ್ಟು ಕಣ್ಣು ನೀರು ಪಾಡದಲ್ಲ ಎಂಕಲ್ ತೂತ ಎಂಕ್ಲೆ ಒಂಜಿ ಅಭ್ಯಾಸ ಬಲ ಇಂಚಿನ ಅಂದ್ಕೇಂಡ ಊರು ಪೋಯಿ ನಡೆದ ಪಕ್ಕ ಹಕ್ಕುಪತ್ರ ತೋಜಪಾದ ಬರೀತಾ ಇಲ್ಲದಕ್ಲೆಲ್ಲ ಪನ್ಪುನು ಎಂಕ್ ಕೊರಿಯರು ನಿಂಕ್ ಕೊರ್ಜೇರ ಅಂದ್ ಅಪ್ಪ ಅಕ್ಲೆ ಇಲ್ಲ ಕೊಡೋಂಡು ಅಕ್ಲೆ ಇಲ್ಲದಲ್ಲ ಬುಡ್ದು ಬಾಡುಜಿ. ಆಡ ಕಂದಾಯ ಇಲಾಖೆ ಅಧಿಕಾರಿలు ಸರ್ವೆ ಮಂತದ ಪೂರ ದಾಖಲೆ ರೆಡಿ ಅನಾಗ ಒಂಜಿ ಚೂರಿ ದುಂಬು ಪಿರ ಆಪುಂಡು. ಅಂಚಾದ ಏರಾಣ ನಮನ ಊರುಡು ಹಕ್ಕುಪತ್ರ ಸರ್ಕಾರಿ ಜಾಗಡೆ ಇಲ್ಲಿ ಕಟ್ಟದ ಕುಲ್ದಾಕ್ಲೆ ಹಕ್ಕುಪತ್ರ ತಿಕ್ಕಿದಿತ್ತಿ ಜಡಲ ಅಕ್ಲೆಗ್ಲೇ ದುಂಬುದು ಎಂಕ್ಲ ಹಕ್ಕುಪತ್ರ ಕೊರ್ಪ ಅಧಿಕಾರಿలు ಕೊರ್ಪೇರು ಹಂತ ಹಂತವಾದ ನನ್ ಕೊರನುಂಡು ಪೂರ ವರನೇ ಕೊರ್ರ ಸಾಧ್ಯ ಇಜ್ಜಿ ಹಂತ ಹಂತವಾದ ಕೊರ್ಪನ ಜಿತ ಪ್ರಯತ್ನ ಬಂದಿದೆ. ಅಂಚಾದ ಏರಾಣ ನಮನ ಗ್ರಾಮಣ್ಣಲ್ಲ ಹಕ್ಕುಪತ್ರ ಆತಿಜಿ ಅನ್ಪನ ಬೇಜಾರು ಪಾತಿರಿ ಎರಡ ಎಂಕ್ ತಿಕ್ಕಿಡ ನಿಕ್ಕು ತಿಕ್ಕಿ ಜ ಅನ್ಪಂಡದ ಅಕ್ಲೇಗ ಅಂತ ಅನಾಥ ಬೇಜಾರು ಮನ್ಪಂದೆ ನಿಕ್ಲ ತಿಕ್ಕೊಂಡಿಯ ಅನ್ಪಂಡ ಒಂಜಿ ಧೈರ್ಯ ಪಂಡರಡ ಎಂಕಲ ಅರ್ಧ ಬೇಲೆ ಸಾರ್ಥಕ ಆಪುಂಡು ಒಂದೇ ನಂಜಿ ಮನ್ಪನಂಚಿತ ಅಗತ್ಯತೆ ಉಂಡು. ರಡ್ಡದ ನನ ಇತ್ತೆ ಆಲ್ಮೋಸ್ಟ್ ಸರ್ಕಾರಿ ಜಾಗ ಇತ್ತಿನಕ್ಲೆ ಎಂಕಲ್ ಪೂರ ಕರ ಹಕ್ಕುಪತ್ರ ಕೊರ್ದಾತನ ಡಿಮ್ಡ್ ಫಾರೆಸ್ಟ್ ಇತ್ತಿನಕ್ಲೆ ಅವೇನು ಸರ್ ಆ ಪ್ರಾಬ್ಲಮ್ ಸಾಲ ಮಂತಿನ ಬಕ್ಕ ಮಸ್ತ್ ಜನಕ್ಕೆ ಎಂಕಲ್ ಹಕ್ಕುಪತ್ರ ಕೊರ್ತಾ ಇತ್ತ ಏರ್ನ ಬಾಕಿ ಒರಿದಿನ ಅನ್ಪಂಡ ಕುಮ್ಕಿ ಜಾಗಡೆ ಏರ್ ಇಲ್ಲಿ ಕಟ್ಟದ ಕುಲ್ದಾರ ಅಕ್ಲ ಮಾತ್ರ ಬಾಕಿ ಉಂಡು. ಇತ್ತ ಸರ್ಕಾರಿ ಜಾಗಡೆ ಇಲ್ಲಿ ಕಟ್ಟದ ಕುಲ್ದಿನ ಅಕ್ಲೆಗ್ ತಹಸೀಲ್ದಾರಡೆ ಕೊರ್ದು ಬಿಡಲ್ಲ ಸಮಸ್ಯೆ ಇಜ್ಜಿ. ಕುಮ್ಕಿಡಿ ಏರ್ ಇಲ್ಲಿ ಕಟ್ಟದ ಕುಲ್ದೇರೆ ಅಕ್ಲೆಗ ಹಕ್ಕುಪತ್ರ ಕೊರ್ರ ತಹಸೀಲ್ದಾರ್ಗಳ ಪವರ್ಸ್ ಇಜ್ಜಿ, ತಹಸೀಲ್ದಾರ್ಲ ಕೊರ್ರ ಸಾಧ್ಯ ಇಜ್ಜಿ. ಅಂಚಾದ ಉಂದೇನ ದುಂಬುಲ ಎಂಕಲೆ ಬಾರಿ ಮಲ್ಲ ಪ್ರಮಾಣ ಚರ್ಚೆ ಆತನೆ ಏರೇ ಪಾಪದ ಐನ್ ಸೆನ್ಸ್ ಇಲ್ಲಿ ಕಟ್ಟದ ಕುಮ್ಕಿ ಜಾಗಡ ಕುಲ್ದೇರ ಅಕ್ಲೆ ಕೊಂಜಿ ಸರ್ಕಾರ ರಿಯಾಯಿತಿ ಮಂತದೆ ಅಕ್ಲೆ ಹಕ್ಕುಪತ್ರ ಕೊರಡು ಅನ್ಪುನಂಚಿತ್ತ ಭಾವನೆ ಸರ್ಕಾರದ ಮನಸ್ಸುಟ್ಲ ಉಂಡು. ಮುರಾಣಿಯನ ಕಂದಾಯ ಸಚಿವರ ಅಂಚಿತ್ತ ಕೃಷ್ಣ ಬೈರೇಗೌಡಲ್ಲ ಪಾತೆರ್ದೆ ಒಂದೇನೊಂಜಿ ನಮನ ರಡ್ಡು ಜಿಲ್ಲೆ ಒಂದೊಂಜಿ ರಿಲ್ಯಾಕ್ಸ್ ಮನ್ಪೊಡೆ ಕುಮ್ಕಿ ಇನ್ಪುನಂಚಿತ್ತ ಒಂಜಿ ವಿಶೇಷವಾದ ಪ್ರಸಂಗ ಇಪ್ಪುನ ನಮನ ರಡ್ಡು ಜಿಲ್ಲೆ ಬೇತ ಉವೇ ಜಿಲ್ಲೆ ಇಜ್ಜಿ. ಅಂಚಾದ ಉಂದೇನ ಕುಮ್ಕಿದ ಜಾಗಡೆ ಏರು ಸರ್ಕಾರಿ ಕುಮ್ಕಿ ಜಾಗಡೆ ಇಲ್ಲಿ ಕಟ್ಟದ ಕುಲ್ದೇರ ಆ ಇಲ್ಲದ ಅಡಿ ಜಾಗ ಇಂಕಲ್ ಹಕ್ಕುಪತ್ರ ಕೊರಡು ಸರ್ಕಾರ ನಕ್ಕೊಂಜಿ ತಿದ್ದುಪಡಿ ಕನ್ನಡ ಅನ್ಪುನಂಚಿತ್ತ ಪಾತ್ರ ಬಂತೇರೆ ಕಂದಾಯ ಸಚಿವರನ್ನ ಒಪ್ಪಿಗೆ ಕೊಡ್ತೇರೆ. ಖಂಡಿತ ನನ್ನ ದುಂಬುದ ನೆಟ್ಟು ಸರ್ಕಾರಿ ಆದೇಶ ಬತ್ತನ ನಾಡ ನನ್ನೆಲ್ಲ ನಲ್ಲಂಜಿ ಕೈತಲ್ ಕೈತಲ್ ಒಂಜಿ ಒಂಜರ ಸಾವಿರ ಜನಕ್ಕೆ KARKALA ತಾಲೂಕು ಕುಮ್ಕಿಡಿ ನಕ್ಲೆ ಹಕ್ಕುಪತ್ರ ಕೊರ ಸಾಧ್ಯ ಆಪುಂಡು. ಅಂಚಾದ ಇತ್ತ ಎರ್ನಾಡ ಬಾಕಿ ಇತ್ತಿನ ನಾಡ ಕುಮ್ಕಿಡಿ ಕುಲ್ದೇರ ಅನ್ಪುನ ಕಾರಣ ಮಾತ್ರ ಪುಂಡ ಬೇತೆ ಉವೇ ಕಾರಣ ಆಗತ್ತೆ. ಅಂಚಾದ ಕುಮ್ಕಿಡಿ ಇತ್ತಿನಕ್ಲೆಗೆ ಹಕ್ಕುಪತ್ರ ಕೊರಡು ಅನ್ಪುನಂಚಿತ್ತ ಒತ್ತಾಯನ್ಲೆ ಎಂಕಲ್ ಸರ್ಕಾರದ ಮಿತ್ತಿತ್ತ ಪಾಡ್ದ ಖಂಡಿತ ನನ್ನ ದುಂಬುದ ದಿನಟ್ಟು ಸರ್ಕಾರದ ಆದೇಶ ಬತ್ತನ ನಾಡ ನಮ್ಮನ ಕಂದಾಯ ಇಲಾಖೆ ಅಧಿಕಾರಿ ಇದು ಪೂರ ಫೈಲ್ ರೆಡಿ ಮಂತ್ ದೀತೇರೆ. ಯೋಗ ಇಂಚಿನ ಅನ್ಕೇಂಡ ನಮನ ತಾಲೂಕುಡು ಒವೇ 94C 94 CC ಅರ್ಜಿನ ರಿಜೆಕ್ಟ್ ಮನ್ಪರವಲ್ಲಿ ಅಂತ ಪಂತೇನೆ. ಕಾನೂನುಲ ಅದಗದಾಗ ಬದಲಾವಣೆ ಒಂದು ಇಪ್ಪುಂಡು. ಅದಗದಾಗ ಬದಲಾವಣೆ ಒಂದು ಇಪ್ಪುನಾಗ ಎಂಕ್ಲೆಗ್ ಇನಿಯತ್ತೆಲ್ಲೇ ಹಕ್ಕುಪತ್ರ ತಿಕ್ಕರ ಸಾಧ್ಯ ಆಪುಂಡು. ಹೊರ ರಿಜೆಕ್ಟ್ ಮಂತ್ ಪುಂಡ ದಾಲ ಮನ್ಪರ ಸಾಧ್ಯ ಇಜ್ಜಿ. ಅಂಚ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಪಂತೇನೆ, ಒವೇ ಕಾರಣಕ್ಕೆ ಒವೇ ಹಕ್ಲೆ ಒವೇ ಅರ್ಜಿಲೇನ ಇನಿ ರಿಜೆಕ್ಟ್ ಮನ್ಪರಬಲ್ಲಿ ಇನ್ಪನ ಸಂಗತಿ ಇಲ್ಲ ಎಂಕ್ಲು ಪಂತ. ಇನಿ ಅತ್ಯಂತ ಖುಷಿ, 74 ಜನ 54 ಜನ ಗ್ರಾಮೀಣ ಪ್ರದೇಶದ ಕ್ಲೆಗೆ, 20 ಜನ ನಗರ ಪ್ರದೇಶದ ಕ್ಲೆಗೆ ಇನಿ ಎಂಕಲ್ ಹಕ್ಕುಪತ್ರ ಕೊರೊಂದಿಲ್ಲ. ಸಂತೋಷ ಸ್ವೀಕಾರ ಮನ್ಪ್ಲೆ. ಇನಿಡಿದ ಬಕ್ಕ ನಿಕ್ಕಲ್ ಜಾಗದ ಮಾಲೀಕರಾತಾರೆ. ಮಾಲೀಕರ ಹಿಡಿದ ಬಕ್ಕ ಇದು ಸೌಲಭ್ಯ ಎತ್ತಿಕೊಂಡು ಈ ನಂತರ ಡಾಕ್ಯುಮೆಂಟ್ ನಿಕ್ಲ ಆದ ನಿಕ್ಲ RTC ಮಂತೊಂದು ಪೋಯರಡ, ನೀವು ಬ್ಯಾಂಕ್ಗೆ ನಿಕ್ಲ ಅಗತ್ಯ ಬೋರ್ಡ್ ಅಂದ್ರೆ ಬ್ಯಾಂಕ್ಗೆ ದಿಯರಡ ನಿಕ್ಲೆ ಸಾಲ ಸೌಲಭ್ಯ ತಿಕ್ಕೊಂಡು. ಹೊಸ ಇಲ್ಲಿ ಕಟ್ಟುವರ ಅಂದ್ಕೊಂಡ ಪಂಚಾಯತಿಗೆ ಮುನ್ಸಿಪಾಲಿಟಿಗೆ ನಿಕ್ಲ ಅರ್ಜಿ ಕೊರಿಯರಡ ಹೊಸ ಇಲ್ಲಿ ಕಟ್ಟರಲ್ಲ ಒಂಜಿ ಅವಕಾಶ ಉಂಟು. ಇದು ಪೂರ ಅವಕಾಶ ಎಲ್ಲ ನಿಕ್ಲೆ ತಿಕ್ಕದಿನಿ. ಇನಿ ಮುಟ್ಟ ನಿಕ್ಲೆಗೆ ಏನ ಇಲ್ಲಿ ಪರಾತುಂಡು ಇಲ್ಲಿ ಕಟ್ಟೋಡು ಅನ್ಪುನ ಅರ್ಜಿ ನಿಕ್ಲೆ ಪಂಚಾಯತಿ ಕೊರದಿತ್ತಾರಲ್ಲ, ಪಂಚಾಯತಿಗೆ ಇಲ್ಲಿ ಕೊರಡು ಅನ್ಪುನ ಮನಸ್ಸಿತ್ತಂಡಲ್ಲ ನಿಕ್ಲ ಅಂತ ರೆಕಾರ್ಡ್ ಸರಿ ಇಜ್ಜಿನ್ಪುನ ಕಾರಣ ಇಲ್ಲಿ ಕೊರ ಸಾಧ್ಯ ಅವನಿತ್ತೀಜಿ. ಅಣ್ಣ ಇನ್ನಿಡಿದ ಪಕ್ಕ ನಿಕ್ಲೆಗೆ ರೆಕಾರ್ಡ್ ಸರಿಯಾದ ಹತ್ರ ನನ್ನ ದುಂಬದ ಮಾರ್ಚ್ ತಿಂಗಳು ಬರ್ಪುನ ಚಿತ್ತ ಹೊಸ ಇಲ್ಲದ ಕ್ರಿಯಾ ಯೋಜನೆ ನಿಕ್ಲೇನ್ ಸೇರಾದು ಖಂಡಿತ ಏರೆಗಳನ್ನ ಅವಶ್ಯಕತೆ ಇತ್ತಿನದಾಡ ಪಂಚಾಯತಿಗೆ ಮುನ್ಸಿಪಾಲಿಟಿಗೆ ನಿಕ್ಲ ಅರ್ಜಿ ಕೊರಿಯರಡ ಹೊಸ ಇಲ್ಲಿ ಕಟ್ಟನೇಕ ಆಶ್ರಯ ಯೋಜನೆ ಅಡಿಟ್ಟು ನಿಕ್ಲೆ ಇಲ್ಲಿ ಕಟ್ಟರಲ್ಲ ಒಂಜಿ ಅವಕಾಶ ನಿಮ್ಮ ಕೊರ ಸಾಧ್ಯ ಉಂಟು. ಈ ಮಾತ ಉಪಯೋಗನೆ ಈ ಒಂಜಿ RTC ನಿಕ್ಲೆಗೆ ನಿತ್ತಿಕೊಂಡು ಒಂದೇನು ಜಾಗ್ರತೆ ದೆತ್ತಿ ನೋಡು. ಇನ್ನು ಕೊರನೆಂಚದ ಒಂಜಿ ಪೇಪರ್ ನಿಕ್ಲು ಬಿಡ್ರವಲ್ಲಿ ಒಂದೇನು ಅತ್ಯಂತ ಜಾಗ್ರತೆ ದೆತ್ತಿ ಒಂದು ಈ ಕಾರ್ಯಚಟುವಟಿಕೆ ನಿಕ್ಲು ಮಾತೆಲ್ಲ ಸಹಕಾರ ಕೊರಡು ಒಂದು ಕೆಲವೊಂದು ಇನ್ನು ಬೈದಿನಂಚಿತ ನಿಕ್ಲೆಗೆ ಮಾತೆರೆಗಳ ಧನ್ಯವಾದ, ನಮಸ್ಕಾರ.